ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ನಾವು ಇವತ್ತು ನೋಡೋಣ ಶೇಂಗಾದ ಹೊಲದಲ್ಲಿ ಪಿಂಕ್ಲರ್ ಹಚ್ಚಾಕತ್ತೀನಿ ರೀ. ಸೊ ಇಲ್ಲಿ ನೋಡ್ಬೋದು, ಪಿಂಕ್ಲರ್ ಹೊಲಸು ಬಂದು ನಿಂತು ಬಿಟ್ಟದ. ಸೊ ಅದನ್ನು ಯಾವ ರೀತಿ ರಿಪೇರಿ ಮಾಡೋದಂತ. ಸೊ ಒಂದು ಕಡ್ಡಿ ತೊಗೊಂಡು ನಾವು ಅದನ್ನು ರಿಪೇರಿ ಮಾಡಬೇಕಾಗತ್ತೆ ರೀ ಸ್ನೇಹಿತರೆ. ಅದು ಕರೆಕ್ಟಾಗಿ ಪಿಂಕ್ಲರ್ ನೀರು ಹೊಡ್ಯಾಕತ್ತಿಲ್ಲ, ಇಲ್ಲಾಂದ್ರೆ ಅಲ್ಲಿ ಒಣ ಹೊಲನ ಉಳಿದು ಬಿಡುತ್ತೆ, ಬೆಳೆ ಎಲ್ಲ ಒಣಗಿ ಹೊಕ್ಕವ್ರಿ. ಸೊ ರೈತರ ತ್ರಾಸು ಭಾಳ ಇರ್ತೈತಿ. ಸೊ ಇದು ಬೆಳಿಗ್ಗೆ ರಾತ್ರಿಯಿಂದ ಮೂರು ಪಾಯಿಂಟ್ ಮಾಡೀನಿ ರೀ. ಸೊ ಬೆಳಿಗ್ಗೆ ಮೋಸ್ಟ್ಲಿ ಆರು ಆರೂವರೆ ಸುಮಾರಾಗಿತ್ತಿದು. ಸೊ ಬೆಳಿಗ್ಗೆ ಅದು ಪಿಂಕ್ಲರ್ ಹಚ್ಚಿ ಸ್ಟಾರ್ಟ್ ಮಾಡಿದಾಗ ಅದರಲ್ಲಿ ಹೊಲಸು ಬಂದು ಅದು ಪಿಂಕ್ಲರ್ ನಿಂತು ಬಿಟ್ಟೈತೆ ರೀ. ಥಂಡ್ಯಾಗ ನಾವು ಅದನ್ನು ರಿಪೇರಿ ಮಾಡಬೇಕಾಗತ್ತೆ. ಸೊ ನೀರಾಗ ಅದನ್ನು ತೋರಿಸ್ಕೊಂಡು ರಿಪೇರಿ ಮಾಡಬೇಕಾದ್ರೆ ಥಂಡಿ ಎಷ್ಟು ಹತ್ತೈತೆ ಅನ್ನೋದು ಎಲ್ಲರಿಗೂ ಗೊತ್ತಿರ್ತೈತೆ ರೀ. ಸೊ ಅದನ್ನು ನೋಡ್ಬೇಕು ರೀ ಹೆಂಗೆ ಈಗ ಅದನ್ನು ನಿಂತಿತ್ತಲ್ಲ, ಅದನ್ನು ಹೆಂಗೆ ರಿಪೇರಿ ಮಾಡೀನಂದ್ರೆ ಇಲ್ಲಿ ನೋಡ್ಬೋದು ನೀವು. ಅದನ್ನು ಮೊಬೈಲ್ ರೆಕಾರ್ಡ್ ಮಾಡತ್ತೀನಿ. ಸೊ ನೋಡ್ಬೋದು ನೀವು, ನಮ್ಮ ರೈತ ನಮ್ಮ ಹೆಮ್ಮೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರ ಸಪೋರ್ಟ್ ಇರಲಿ. ರೈತ ಮಿತ್ರರಿಗೆ ತಮ್ಮೆಲ್ಲರೂ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿರಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. ಸೊ ಈಗ ನೋಡ್ಬೋದು ನೀವು ಪಿಂಕ್ಲರ್ ಯಾವ ರೀತಿ ಹೊಡ್ಯಾಕತೈತೆ ಅನ್ನೋದು. ಸೊ ಇಲ್ಲಿ ನೋಡ್ಬೋದು ನೀವು, ಅದು ನಿಂತಿತ್ತು ಸ್ಟಾರ್ಟಿಂಗ. ಸೊ ಎಣ್ಣೆ ಪಿಂಕ್ಲರ್ ನಿಂತಿತ್ತು ರೀ ಇಲ್ಲಿ. ಸೊ ನೋಡ್ಬೋದು ನೀವು, ಪೂರ್ತಿ ನೀರು ಹಚ್ಚಿನ ಇಲ್ಲಿ. ಸೊ ಬೆಳಿಗ್ಗೆ ಬೆಳಿಗ್ಗೆ ನಸಿಗ್ನಾಗ ಥಂಡ್ಯಾಗ ಎಲ್ಲ ಬಿಟ್ಟು ನೀರು ಹಾಸ್ಬೇಕು ರೀ. ರಾತ್ರಿ ಮೂರು ಗಂಟೆಯಿಂದ ರೀ. ಸೊ ಇಲ್ಲಿ ನೋಡ್ಬೋದು, ಸೂರ್ಯ ಈಗ ಈಗ ತಾನೇ ಜಸ್ಟ್ ಒಂದು ಆರು ಆರೂವರೆ ಆಗೈತೆ, ಸೂರ್ಯ ಈಗ ಹುಟ್ಟ್ಯಾನ ರೀ. ನೋಡ್ಬೋದು ನೀವು, ಪಿಂಕ್ಲರ್ ಜಬರ್ದಸ್ತ್ ಹೊಡ್ಯಾಕತ್ತಾವ ರೀ. ಸೊ ಇಲ್ಲಿ ನೋಡ್ಬೋದು ನೀವು ಎಷ್ಟು ಚಂದ ಪಿಂಕ್ಲರ್ ಹೊಡ್ಯಾಕತ್ತವು. ಸೊ ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮತ್ತು ಆದಷ್ಟು ನಿಮ್ಮ ಫ್ರೆಂಡ್ಸ್ ಜೊತೆ ಇದನ್ನು ಶೇರ್ ಮಾಡ್ಕೊಳ್ಳಿ. ರೈತ ಬಾಂಧವರಿಗೆ ಸಪೋರ್ಟ್ ಮಾಡಿ. ಸೊ ರೈತರು, ನಾವು ಇಲ್ಲಿ ಶೇಂಗಾವನ್ನು ಬೆಳೆದಿದ್ವಿ. ಹೆಚ್ಚು ಕಮ್ಮಿ ಇದು ಒಂದು ಎರಡು ತಿಂಗಳದ ಬೆಳೆ ಐತ್ರಿ. ಇನ್ನೊಂದು ತಿಂಗಳು ದೀಡ್ ತಿಂಗಳದಾಗ ಇದನ್ನು ಕೀಳ್ತೀವಿ ರೀ. ಸೊ ಆದಷ್ಟು ಸಪೋರ್ಟ್ ಮಾಡಿ ರೈತರಿಗೆ. ಸೊ ನೋಡ್ಬೋದು, ನಾಲ್ಕು ತಿಂಗಳದ ಬೆಳೆಯಾಗಿರ್ತಾ ನಾಲ್ಕು ತಿಂಗಳ ತನಕ ಈ ರೀತಿ ನೀರನ್ನು ಹಾಯಿಸಿ. ತಮ್ಮೆಲ್ಲರಿಗೂ ಧನ್ಯವಾದಗಳು. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್. ಮತ್ತು ಇದೇ ರೀತಿ ರೈತರಿಗೆ ಸಪೋರ್ಟ್ ಮಾಡ್ತಾಯಿರಿ ಸ್ನೇಹಿತರೆ. So thank you all, love you, love you guys, thank you so much, bye.